ನಿಜವಾಗ್ಲೂ ನನಗೆ ಅದೇ ಗೊತ್ತಿಲ್ಲ, ಹೇಳಿ ಬ್ರದರ್. ನಾವು ಚೆನ್ನಾಗಿದ್ದೀವಿ ಸಿಸ್, ನೀವು ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸಿಸ್ಟರ್. ನೀವು ನೋಡ್ಬೋದು ಹೇಗಿದ್ದೀನಿ ಅಂತೇಳಿ. ಹಾಯ್ ಹಾಯ್ ಸರ್ ಅಂತಿದ್ದಾರೆ ನಮ್ಮ ಸ್ಮಿತಾ ಸಿಸ್ಟರು. ಯಲಲಿಂಗ ಬ್ರದರ್ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ತಿಂಡಿ ತಿಂದ್ರಾ? ಏನು ತಿಂಡಿ ತಿಂದ್ರಿ? ನನಗೆ ಗಾದೆ ಎಲ್ಲ ಅಷ್ಟು ಗೊತ್ತಿಲ್ಲ, ನೀವೇ ಹೇಳಿ ಅದಕ್ಕೆ ಏನು ಆನ್ಸರ್ ಅಂತೇಳಿ. ನಾನೇ ಹತ್ರ ಒಂದು ಅಜ್ಜಿ ಇದ್ದಾರೆ, ಅಜ್ಜಿ ಹೇಳ್ತಾರೆ ಚೆನ್ನಾಗಿ ಗಾದೆ ಎಲ್ಲ. ಬಟ್ ಅಜ್ಜಿ ಇವಾಗ ನಂಗೆ ಸಿಕ್ಕಿಲ್ಲ, ಸಿಕ್ಕರೆ ಹೇಳಿರಂತೆ ಕೇಳಿರಂತೆ. ಆಮೇಲೆ ಸ್ಮಿತಾ ಹೇಳ್ತಾರೆ ಕೇಳಿ ಅಂತಿದ್ದಾರೆ ನಮ್ಮ ಅಣ್ಣ. ಸ್ಮಿತಾ ಸಿಸ್ಟರ್ ನಿಮ್ಗೇನಾದರೂ ಗೊತ್ತಿದೆಯಾ? ಗೊತ್ತಿದ್ರೆ ಹೇಳಿ. ಟಿಫನ್ ಆಯಿತಾ ಎಲ್ಲಿಗೆ ಸರ್ ಅಂತ ಕೇಳ್ತಿದ್ದಾರೆ ನಮ್ಮ ಸ್ಮಿತಾ ಸಿಸ್ಟರು. ಪ್ಲೀಸ್ ಎಲ್ಲರೂ ಬೇಗ ಬೇಗ ಜಾಯಿನ್ ಆಗಿ ಸಪೋರ್ಟ್ ಮಾಡಿ, ಎಲ್ಲರೂ ಬೇಗ ಬೇಗ ಕಮೆಂಟ್ ಹಾಕಿ. ಒಂದು 10 ನಿಮಿಷ ಆಗಿದೆ, ಎಲ್ಲರೂ ಸಪೋರ್ಟ್ ಮಾಡಿ. ಇನ್ನು ನಾನು 1 ಅವರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೇಗ ಬೇಗ ಸಪೋರ್ಟ್ ಮಾಡಿ. ಎಲ್ಲರೂ ಹೇಗಿದ್ದೀರಾ? ನನ್ನ ಚಾನಲ್ ಸಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಉಮೇಶ್ ಬ್ರದರ್ ಬಂದರು, ಹಾಯ್ ಅಂತೇಳಿ. ಉಮೇಶ್ ಅಣ್ಣ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಮನೇಲೆಲ್ಲ ಹೇಗಿದ್ದಾರೆ? ಅಪ್ಪ ಅಮ್ಮ ಎಲ್ಲ ಹೇಗಿದ್ದಾರೆ? ಅಕ್ಕ ತಂಗಿ ಎಲ್ಲ ಹೇಗಿದ್ದಾರೆ? ಮನೆ ಕಡೆ ಊರ ಕಡೆ ಎಲ್ಲ ಹೇಗಿದ್ದಾರೆ ಅಣ್ಣ? ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ, ನನ್ನ ಚಾನಲ್ಗೆ ಸಬ್ ಆಗಿಲ್ಲ ಅಂದರೆ ಸಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಣ್ಣ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ತಿಂಡಿ ತಿಂದ್ರಾ? ಏನು ತಿಂಡಿ ತಿಂದ್ರಿ? ನನಗೆ ಗೊತ್ತಿಲ್ಲ ಸರ್ ಅಂತಿದ್ದಾರೆ ನಮ್ಮ ಸ್ಮಿತಾ ಸಿಸ್ಟರ್. ನನಗೂ ಗೊತ್ತಿಲ್ಲ ಸ್ಮಿತಾ ಸಿಸ್ಟರ್ ಏನಂತೇಳಿ ಹೇಳಿ ನೀವೇನೇ. ಟಿಫನ್ ಆಯಿತಾ ನಿಮ್ದಾಯ್ತಾ? ಟಿಫನ್ ಆಯಿತು, ನಿಮ್ದಾಯ್ತಾ ಸ್ಮಿತಾ ಸೀಸ್ ಅಂತ ಕೇಳ್ತಿದ್ದಾರೆ ನಮ್ಮ ಯಲಲಿಂಗ ಬ್ರದರು. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ತಿಂಡಿ ತಿಂದ್ರಾ? ಏನು ತಿಂಡಿ ತಿಂದ್ರಿ ಅಂತೇಳಿ ಹೇಳಿ. ಹಾಗೆಯೇ ಕೂತ್ಕೊಂಡು ಒಂದು 10 ನಿಮಿಷ ಮಾತಾಡೋಣ. ಲೈವ್ಗೆ ಬೇಗ ಬೇಗ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ನಿಮ್ಮದು ಲೈವ್ ಮಾಡ್ತಿಲ್ಲ, ವಾಚ್ ಎಷ್ಟು ಬರುತ್ತೆ ಅಕ್ಕ? ನಿಮ್ಮದು ಲೈವ್ ಮಾಡ್ತೀರಲ್ಲ, ವಾಚ್ ಎಷ್ಟು ಬರುತ್ತೆ? ಅಯ್ಯೋ ಸ್ಮಿತಾ ಸಿಸ್ಟರ್, ಒಂದು ಕಾಲದಲ್ಲಿ ಬರ್ತಿತ್ತು, ಹೇಳ್ಕೊಳ್ಳೋಂಗೆ ಖುಷಿನೂ ಕೂಡ ಆಗ್ತಿತ್ತು. ಈಗಂತೂ ಒಂದು ವಾರದಿಂದ ನಾನು ಬಿಟ್ಬಿಟ್ಟಿದ್ದೀನಿ ಲೈವ್ ಮಾಡೋದೇನೆ. ಇವಾಗಂತೂ ತುಂಬ ಕಡಿಮೆ ಆಗೋಗ್ಬಿಟ್ಟಿದೆ ಲೈವ್ ಮಾಡೋದು ಸಿಸ್ಟರ್. ಹಂಗಾಗಿ ವಾಚ್ ಅವರ್ ಕೂಡ ಕಡಿಮೆನೇ ಬರ್ತಿದೆ. ತುಂಬ ಜನ ಸೇರಿಕೊಂಡು ಸಪೋರ್ಟ್ ಮಾಡ್ತಿಲ್ಲ, ಹಂಗಾಗಿ ವಾಚ್ ಅವರ್ ತುಂಬ ಕಡಿಮೆ ಬರ್ತಿದೆ ಸ್ಮಿತಾ ಸಿಸ್ಟರ್ ನಂದು. ನಿಮ್ದು ಎಷ್ಟು ಬರುತ್ತೆ ಸ್ಮಿತಾ ಸಿಸ್ಟರ್? ಆರು ಕೇರಳ ಮೂರು ಕಿಳಿಯಲ್ಲ ಅನ್ನಂಗೆ ಆಗುತ್ತೆ ನಮ್ಮ ಪರಿಸ್ಥಿತಿ. ಜಾಸ್ತಿ ಜನ ಬಂದು ಸಪೋರ್ಟ್ ಮಾಡಿದರೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ನಿಮ್ಮ ಊರು ಯಾವುದು ಸಿಸ್ಟರ್ ಅಂತಿದ್ದಾರೆ ನಮ್ಮ ಉಮೇಶಣ್ಣ. ಉಮೇಶಣ್ಣ ನಮ್ದು ಹಾಸನಣ್ಣ, ನಿಮ್ದು ಯಾವ ಊರು? ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಮನೇಲೆಲ್ಲ ಹೇಗಿದ್ದಾರೆ? ಗೌರಿ ಗಣೇಶ ಹಬ್ಬ ಜೋರಾಗಿ ಮಾಡ್ತೀರಾ? ನಿಮಗೆ ಅಕ್ಕ ತಂಗಿರಿದ್ದಾರಾ? ನೀವು ಅಕ್ಕ ತಂಗಿರಿಗೆ ಬಾಗ್ನ ಕೊಡ್ತೀರಾ? ಅದೇ ಎಷ್ಟು ಸಿಸ್ ಹೇಳಿದ್ನಲ್ಲ ಸಿಸ್ಟರ್, ನಿಮಗೆ ಆನ್ಸರ್ ಸಿಕ್ತು ಅಂತ ಅನ್ಕೊತೀನಿ. ನಾನು ಹೇಳ್ದೆ, ಬಟ್ ನೀವು ಅರ್ಥ ಮಾಡ್ಕೊಳ್ಳಿಲ್ವೇನೋ ಅಂತ ಅನ್ಕೊತೀನಿ. ಒಂದು ಗಾದೆ ಥರ ಹೇಳ್ದೆ, ನಿಮಗೆ ಅರ್ಥ ಆಗಿಲ್ಲ. ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ ಅಂತಿದ್ದಾರೆ. ಉಮೇಶ್ ಅಣ್ಣ ನಿಮ್ಗೇನಾದ್ರೂ ಗೊತ್ತಿದ್ಯಾ?
ಹೌದು ಹೌದು ಸಿಸ್ಟರ್, ನಂದು ಹಾಗೆ ಆಗ್ತಿದೆ. ಏನು ಮಾಡೋದು, ನಾನು ವಾಚ್ ಅವರ್ ತುಂಬ ಕಡಿಮೆ ಇದೆ ನಂದು ಕೂಡ. ಹಾಗೇನೆ ನಾನು ಇವಾಗ ಲೈವ್ ಮಾಡೋದು ಬಿಟ್ನಲ್ವ, ಇವಾಗ ಸ್ವಲ್ಪ ದಿನದಿಂದ ಒಂದು ಟೈಮಲ್ಲಿ ಬರ್ತಿತ್ತು, ಎಷ್ಟು ಗಂಟೆ ಅಂದರೆ 30 ಗಂಟೆ ಬರ್ತಿತ್ತು ಒಂದು ಟೈಮ್ ಮಾಡಿದರೆ. ಇವಾಗ ನಿಜವಾಗ್ಲೂ ಬರ್ತಿಲ್ಲ ಸಿಸ್ಟರ್, ನಂದು ಕಡಿಮೆ ಆಗೋಗ್ಬಿಟ್ಟಿದೆ, ತುಂಬ ಕಡಿಮೆ ಆಗಿದೆ, ಬೇಜಾರಾಗ್ತಿದೆ ಲೈವ್ ಮಾಡೋದಕ್ಕೆ. ಬಟ್ ಏನು ಮಾಡೋದು, ಮಾಡಲೇಬೇಕು, ನಮಗೆ ಬೇಕೇ ಬೇಕು ವಾಚ್ ಅವರು. ಹಂಗಾಗಿ ನಾನು ಕೂಡ ಮಾಡ್ತಿದ್ದೀನಿ, ಟ್ರೈ ಮಾಡ್ತಿದ್ದೀನಿ, ಮಾಡ್ತಿದ್ದೀನಿ, ಮಾಡ್ತಿದ್ದೀನಿ. ಯಾವಾಗ ಬರುತ್ತೋ, ಸಪೋರ್ಟ್ ಮಾಡ್ತಾರೋ ಜನಗಳು ಕಾಯ್ತಿರ್ತೀನಿ. ನಮಗೂ ಕೂಡ ಒಂದು ಟೈಮ್ ಬಂದೇ ಬರುತ್ತೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ, ನಿಮ್ಮ ಅಕ್ಕ ತಂಗಿ ಅಂತ ಅಂದ್ಕೊಂಡು ಆದಷ್ಟು ಒಳ್ಳೆ ಕಮೆಂಟ್ ಹಾಕಿ ಸಪೋರ್ಟ್ ಮಾಡಿ. ಎಲ್ಲರೂ ತಿಂಡಿ ತಿಂದ್ರಾ? ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಉದಯಣ್ಣ ಬಂದರು, ಲೈಕ್ ಡನ್ ಅಂತಿದ್ದಾರೆ. Thank you so much brother. Venkatesh brother ನಮಸ್ತೆ, ಹೇಗಿದ್ದೀರಾ ಸಿಸ್ಟರ್ ಅಂತಿದ್ದಾರೆ. ಹಾಯ್ ಸಿಸ್ಟರ್, ನಮಸ್ಕಾರ ಅಂತ ಹೇಳ್ತಿದ್ದಾರೆ. Thank you so much Venkatesh brother. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹೌದಾ ಸಿಸ್ ಅಂತಿದ್ದಾರೆ ನಮ್ಮ ಸ್ಮಿತಾ ಸಿಸ್ಟರ್. ಹೌದೌದು ಸಿಸ್ಟರ್, ಸೂಪರ್ ಅಂತಿದ್ದಾರೆ ನಮ್ಮ Uday brother. Thank you so much brother. Like ಕೊಟ್ರಾ? Like done ಅಂತ ಹೇಳಿದ್ರಿ. ಹಾಗೇನೆ ವೆಂಕಟೇಶ್ ಬ್ರದರ್ ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಲೈಕ್ ಕೊಡಿ brother. Connect my channel all please ಅಂತಿದ್ದಾರೆ ನಮ್ಮ ಸ್ಮಿತಾ ಸಿಸ್ಟರ್. ಉದಯಣ್ಣ ಸೂಪರ್ ಸೂಪರ್ ಅಂತಿದ್ದಾರೆ. Thank you so much ಉದಯಣ್ಣ. ನಮ್ಮದು ಊರು ಧರ್ಮಸ್ಥಳ ಅಂತ ಹೇಳ್ತಿದ್ದಾರೆ. ಹೌದಾ ಉಮೇಶ್ ಅಣ್ಣ, ನಿಮ್ಮದು ಧರ್ಮಸ್ಥಳ ಸೌತಕ? ಮತ್ತೆ ಇನ್ನೇನು ಸಮಾಚಾರ? ಉಮೇಶ್ ಅಣ್ಣ ಲೈಕ್ ಕೊಟ್ಟಿಲ್ಲ, ಪ್ಲೀಸ್ ಲೈಕ್ ಕೊಡಿ ಉಮೇಶ್ ಅಣ್ಣ. ಸೂಪರ್ ಅಂತಿದ್ದಾರೆ ಉದಯಣ್ಣ. Thank you so much, super support ಮಾಡ್ತಿರೋದಕ್ಕೆ. Subscribe my all channel, subscribe my all channel pin ಮಾಡಿ ಸಿಸ್ ಅಂತಿದ್ದಾರೆ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಸ್ಮಿತಾ ಸಿಸ್ಟರ್ಗೂ ಕೂಡ ನಾನು ಇಲ್ಲಿ ಪಿನ್ ಮಾಡಿರ್ತೀನಲ್ವ, ಆ ಚಾನಲ್ನ ಕನೆಕ್ಟ್ ಆಗಿ ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ.